ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತು ಶಿಕ್ಷಕರ ದಿನಾಚರಣೆ ನಿಮಿತ್ತ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಗದಗ ಜಿಲ್ಲೆಯೊಳಗ ಜಿಲ್ಲಾ ಮಟ್ಟದ ಒಂದು ಶಿಕ್ಷಕರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಗದಗ ಜಿಲ್ಲೆಯೊಳಗಷ್ಟೇ ಅಲ್ಲ, ರಾಜ್ಯದಾದ್ಯಂತ, ದೇಶದಾದ್ಯಂತ ಈ ಕಾರ್ಯಕ್ರಮವನ್ನು ಬಹಳಷ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ ಇಡೀ ದೇಶ ಇವತ್ತು ಆಚರಿಸ್ತಾ ಇದೆ. ನಾನು ಪ್ರಾರಂಭದಲ್ಲಿ ನನ್ನ ನೋವನ್ನು, ವಿಷಾದವನ್ನು ಹೇಳಲಿಕ್ಕೆ ಬೇಕಾಗ್ತದೆ. ಇದೊಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ. ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಬೇಕು. ಇವತ್ತು ಅನಿವಾರ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ H K H K Patil ಇವತ್ತು ಕ್ಯಾಬಿನೆಟ್, ನಾನು ಕೂಡ ಬೆಂಗಳೂರು ಹೋಗಿದ್ದೆ.
ಇವತ್ತು ಕ್ಯಾಬಿನೆಟ್ ಇರೋದ್ರಿಂದ ಅನಿವಾರ್ಯವಾಗಿ ಇವತ್ತು ಭಾಗವಹಿಸಲಿಕ್ಕಾಗಿಲ್ಲ, ಶುಭಾಶಯಗಳನ್ನು ತಿಳಿಸಿದ್ದಾರೆ. ನಾ ಬಂದ ತಕ್ಷಣ ಆ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದೆ, ಸರ್ ನೀವು ಬಂದ ನಂತರ ಕಾರ್ಯಕ್ರಮ ಚಾಲೂ ಮಾಡ್ತೀವಿ, ನಾನು ನಿಮಗಾಗಿ ವೇಟ್ ಮಾಡ್ತೀನಿ, ಒಬ್ಬ ಚುನಾಯಿತ ಪ್ರತಿನಿಧಿ ನಾವು ವೇಟ್ ಮಾಡ್ತೀವಿ. ಅವ್ರು ಇಲ್ಲಿ ಪ್ರಾರಂಭ ಮಾಡಿ ನಾ ಬಂದು ಕಾರ್ಯಕ್ರಮದ ಜೊತೆಗೆ ಅದರೊಳಗೆ ಭಾಗವಹಿಸ್ತೀನಿ. ಇದು ನನಗೆ ಯಾಕೋ ನನ್ನ ಮನಸ್ಸಿಗೆ ಸ್ವಲ್ಪ ನೋವು ತಂದಿದೆ, ಬೇಜಾರು ತಂದಿದೆ. ಜಿಲ್ಲಾ ಮಟ್ಟದೊಳಗೆ ಶಿಕ್ಷಕ ದಿನಾಚರಣೆ ಆಚರಿಸ್ತಕ್ಕಂಥ ಸಂದರ್ಭದೊಳಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇಲ್ಲ ಅಂದ್ರೆ ಇದು ಏನು ಸಂದೇಶ ಕೊಡ್ತದೆ ಸಮಾಜಕ್ಕೆ? ಹಾಗಾಗಿ ಅವರ ಪ್ರತಿನಿಧಿಯಾಗಿ ವೇದಿಕೆಗೆ ಇವತ್ತು ಶ್ರೀಮತಿ ಅನ್ನಪೂರ್ಣ ಮೇಡಮ್ ಅವರು ಬಂದ, ಎ ಡಿ ಸಿ ಅವರು ಬಂದ. ಹಾಗಾಗಿ ನೀವೆಲ್ಲರ ಪರವಾಗಿ ಮೊದಲು ಯಾಕಂದ್ರೆ ಜಿಲ್ಲೆಯ ಒಂದು ಅಧಿಕಾರಿಯಾಗಿ ಅವರು ಪ್ರತಿನಿಧಿಸ್ತಾರೆ, ಅವರ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಬಾರಿ ಇದನ್ನ ವಿಶೇಷ ನಾನು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಆದ್ರೆ ನನ್ನ ಕಳಕಳಿ ವಿನಂತಿ, ಜಿಲ್ಲಾ ಆಡಳಿತಕ್ಕೆ ನನ್ನ ಕಳಕಳಿ ವಿನಂತಿ ಅಂದ್ರೆ, ದಯವಿಟ್ಟು ಜಿಲ್ಲಾ ಮಟ್ಟದ ಕಾರ್ಯಕ್ರಮದೊಳಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನೋಡಿ, Z P C S chief secretary Z P, ಒಬ್ಬ ಫಾರೆಸ್ಟ್ ಆಫೀಸರ್ ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಯಾರು ಇಲ್ಲ. ಮತ್ತೆ ಇದು ನೋವು ತರಲಾರ್ದ ಒಂದು ರೀತಿ ನಾನೊಬ್ಬ ಶಿಕ್ಷಕನಾಗಿ ಮಾತಾಡ್ತಿದ್ದೇನೆ, ನಾನು ನಾ ಎಂ ಎಲ್ ಸಿ ಆಗಿ ಮಾತಾಡ್ತಾ ಇಲ್ಲ. ಒಬ್ಬ ಶಿಕ್ಷಕನಾಗಿ ಇದನ್ನು ನಾನು ಗೌರವಿಸಿದ್ದು ನನ್ನ ಭಾವನೆ ನೋವು ಅನಿಸ್ತದೆ. ಹಾಗಾಗಿ ಮುಂದಿನ ದಿನಮಾನದೊಳಗೆ ನಾನು ಜಿಲ್ಲಾಡಳಿತಕ್ಕೆ ಕಳಕಳಿ ವಿನಂತಿ ಮಾಡ್ಕೊಂತೀನಿ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದು ಯಾವುದೇ ಇರಬಹುದು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲ ಹಿರಿಯ ಅಧಿಕಾರಿಗಳು ಭಾಗವಹಿಸಿ ಶಿಕ್ಷಕರಿಗೆ ಗೌರವವನ್ನು ಸೂಚಿಸಬೇಕಂತ ಕಳಕಳಿ ವಿನಂತಿಯನ್ನ ನಾ ಮಾಡ್ತಾ ಇದ್ದೀನಿ.